Welcome back. ಜನಿವಾರವನ್ನ ಹಾಕೊಂಡು ಎಕ್ಸಾಮಿಗೆ ಹೋದಾತ ಎಕ್ಸಾಮ್ ಅನ್ನ ಬರಿದೆ ಪಾಪ ಕಣ್ಣೀರ್ ಹಾಕೊಂಡು ಮನೆಗೆ ಬಂದು ಕೂತಿದ್ದಾನೆ. ಚರ್ಚೆಗಳು ಹಲವು ರೀತಿಯಲ್ಲಿ ಆಗ್ತಾ ಇದೆ. ಜನಿವಾರವನ್ನ ತೆಗ್ಸಿದ್ದು ತಪ್ಪು ಅಂತ ಒಂದ್ ಕಡೆ ಆದ್ರೆ, ಇದು ಅವಿವೇಕತನದಿಂದ ಅಥವಾ ಗೊತ್ತಿಲ್ಲದೆ ಆಗಿರುವಂತಹ ಪ್ರಮಾದ ಅಲ್ಲ, ಟಾರ್ಗೆಟ್ ಮಾಡಿ ಆಗಿರುವಂತಹ ಪ್ರಮಾದ ಅಂತ ಕೂಡ ವಿಚಾರಗಳು ರೈಸ್ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೀನಿ. ಕೊಟ್ಟೆಪ್ಪ ಮರಾಡಿ, ನಾವು ಬ್ರೇಕಲ್ಲೂ ಅದನ್ನೇ ಮಾತಾಡ್ತಾ ಇದ್ವಿ. ನಿಮಗೆ ಏನ್ ಅನ್ಸುತ್ತೆ ಇದರ ಅಭಿಪ್ರಾಯವನ್ನ ನೀವು ಹೇಳಿದ್ರೆ? ಬಟ್ ಶಿವಮೊಗ್ಗದಲ್ಲಿ ಹಿಂಗಾದಾಗ ಇಬ್ರು ವಿದ್ಯಾರ್ಥಿಗಳು ಜನಿವಾರವನ್ನ ತೆಗೆದು ಆಮೇಲೆ ಎಕ್ಸಾಮಿಗೆ ಹೋಗಿದ್ದಾರೆ. ಇಲ್ಲೂ ಅವ್ರು ಹಂಗೆ ಮಾಡ್ಬೋದಿತ್ತಲ್ಲ ಅಂತ ಕೂಡ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಏನ್ ಅನ್ಸುತ್ತೆ ನಿಮ್ಗೆ?
ಈಗ ಅವ್ರು ಹೇಳೋದು ನಡಿ ಸರಿ ಮೇಡಮ್. ಯಾಕಂದ್ರೆ ಈಗ ಶಿವಮೊಗ್ಗದಲ್ಲಿ ಏನಾಗಿದೆ, ಅಲ್ಲಿ 3 ವಿದ್ಯಾರ್ಥಿಗಳಿಗೆ ಜನಿವಾರವನ್ನ ಕಟ್ ಮಾಡಿ ಡಸ್ಟ್ಬಿನ್ ಅಲ್ಲಿ ಬಿಸಾಕಿದ್ದಾರೆ.
ಡಸ್ಟ್ಬಿನ್ಗೆ ಹಾಕಿ ಹೋಗಿದ್ದಾರೆ.
ಇವರೇ ಮಾಡಿದ್ದು, ಸೆಕ್ಯೂರಿಟಿನೇ ಮಾಡಿದ್ದು, ಕಟ್ ಮಾಡಿ ಬಿಸಾಕಿಸಿದ್ರೆ ಒಳಗಡೆ ಕಳಿಸಿದಾರೆ ಅಂತ. ಆಮೇಲೆ 4ನೇ ವಿದ್ಯಾರ್ಥಿ ಇದಕ್ಕೆ ಮತ್ತೆ ಪ್ರತಿರೋಧ ಒಡ್ಡಿರೋದ್ರಿಂದ ಅದು ಮತ್ತೆ ಅಲ್ಲಿ ಗೊಂದಲ ಶುರುವಾಗಿದೆ. ಇದು ಬೀದರ್ನಲ್ಲೂ ಕೂಡ ಅದೇ ಹಂಗೆ ಆಗಿದೆ. ಆದ್ರೆ ಆ ವಿದ್ಯಾರ್ಥಿ ಅವ್ರ ಅಪ್ಪ ಅಮ್ಮನ ಕೇಳಿದಾಗ, ಇದು ನಮ್ಮ ಸಂಸ್ಕೃತಿ ಅಪ್ಪ, ಬಿಟ್ಕೊಡಕ್ಕಾಗಲ್ಲ, ಪರೀಕ್ಷೆ ಏನಾದರೂ ನೋಡೋಣ, ನಾ ಪ್ರಿನ್ಸಿಪಲ್ ಜೊತೆ ಮಾತಾಡ್ತೀನಿ ಅಂತೇಳಿ ಹಿಂಗೇನೋ ಹುಡುಗನಿಗೆ ಸಮಾಧಾನ ಮಾಡಿದ್ರೆ ಅಲ್ಲಿ ಹುಡುಗನ ಕಣ್ಣೀರಿಟ್ಟಿದ್ದಾನೆ, ತಾಯಿ ಕೂಡ ಕಣ್ಣೀರಿಟ್ಟಿದ್ದಾಳೆ. ಹಿಂಗಾಗಿದೆ. ಇಲ್ಲಿ ನನಗನ್ಸುತ್ತೆ ಮೇಡಮ್, ಎಷ್ಟು ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ ಇಲ್ಲಿ ಅಂದ್ರೆ, ಈಗ KA board Prasanna Kumar ಅವರು ಕೂಡ ಇವಾಗಲೇ ಹೇಳಿದ್ರು, ಯಾವುದೋ ಒಂದು ನ್ಯೂಸಲ್ಲಿ ಹೇಳ್ತಾ ಇದ್ರು. ಅವ್ರು ಹೇಳ್ತಾರೆ, ನಾವು ಇವರಿಗೆ 15 ದಿನಗಳ ಮುಂಚೆನೇ DCಗಳಿಗೆ ಲೆಟರ್ ಕೊಟ್ಟಿರ್ತೀವಿ, ಮತ್ತೆ SPಗಳಿಗೆ ಲೆಟರ್ ಕೊಟ್ಟಿರ್ತೀವಿ, ಮತ್ತೆ DDPI ಕೊಟ್ಟಿರ್ತೀವಿ. ಅವ್ರಿಗೆಲ್ಲರೂ ಕೂಡ ನಾವು ಮಾಹಿತಿಗಳನ್ನ ಕೊಟ್ಟಿರ್ತೀವಿ.
ಹೌದು,
ಅಂದ್ರೆ ಯಾವ ಥರ ಪರೀಕ್ಷೆಗಳನ್ನ ನಡೆಸಬೇಕು, ಅಲ್ಲಿ ನೀತಿ ನಿಯಮಗಳೇನು, ಮಕ್ಕಳನ್ನ ಯಾವ ಥರದ ಬಟ್ಟೆಗಳ ಹಾಕಬೇಕು, ಇವುಗಳೆಲ್ಲ 15 ದಿನಗಳ ಮುಂಚೆನೇ ನಾವು ಆಫ್ಲೈನ್ ಮೀಟಿಂಗ್, ಆನ್ಲೈನ್ ಮೀಟಿಂಗ್ ಎಲ್ಲವೂ ಕೂಡ ಮಾಡಿ ಅವರಿಗೆ ನಾವು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿರ್ತೀವಿ. ಆದರೆ ಅವರು ಕೆಳಹಂತದ ಅಧಿಕಾರಿಗಳಿಗೆ ಕೂಡ ಅವರು ಆಯಾ ಜಿಲ್ಲೆಗಳಲ್ಲಿ, ಆಯಾ ಪರೀಕ್ಷಾ ಕೇಂದ್ರಗಳಲ್ಲಿ ಏನೇನು ಮಾಹಿತಿಗಳು ಕೊಡಬೇಕಾಗಿತ್ತೋ ಅದೆಲ್ಲವೂ ಕೊಡಬೇಕು ಅಂತಾನೆ ಇರೋದು. ಆದರೆ ಇವರೆಲ್ಲ ಹಂಗಾದ್ರೆ ಇಲ್ಲಿ ಜಿಲ್ಲಾಧಿಕಾರಿಗಳದ್ದೇನಾದ್ರೂ ತಪ್ಪಿದೆಯಾ, ಹಂಗಾದ್ರೆ SPಗಳದ್ದೇನಾದ್ರೂ ತಪ್ಪಿದೆಯಾ, DDPIಗಳದ್ದೇನಾದ್ರೂ ತಪ್ಪಿದೆಯಾ? ಇವರೆಲ್ಲ ಮಾಹಿತಿಗಳು ಕೊಟ್ಟಿರ್ಬೇಕು ತಾನೆ. ಕೊಟ್ಟಿದ್ದು ಕೂಡ ಇಲ್ಲ, ಇಲ್ಲಿ ನಿರ್ಲಕ್ಷ್ಯ ಆಗುತ್ತೆ, ಅಧಿಕಾರಿಯ ದುರ್ವರ್ತನೆ ಆಗುತ್ತೆ ಅಂದ್ರೆ ಇಲ್ಲಿ ಟಾರ್ಗೆಟ್ ಮಾಡ್ತಾ ಇರೋದೇ ಅನ್ನೋದು ನನ್ನ ಅಭಿಪ್ರಾಯ, ಅನಿಸಿಕೆ ಆಗ್ತದೆ.
ಟಾರ್ಗೆಟ್ ಮಾಡ್ತಿದ್ದಾರೆ ಅಂತನಾ? ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಿದೆ ಮೇಡಮ್. ಯಾಕಂದ್ರೆ ಇಷ್ಟು ಅವರು ಈ ಹಿಂದೆ ಪರೀಕ್ಷೆಗಳನ್ನ ನಡೆಸಿದವರೇ ಇರ್ತಾರೆ, ಅವರೆಲ್ಲ ಹೊಸಬ್ರನ್ನ ತಂದು ಹಾಕಲ್ಲ, ಮತ್ತೆ ಎಲ್ಲ ಗೊತ್ತಿದ್ದು ಕೂಡ ಬೇಕು ಅಂತ ಅದು ನೋಡು
ಓಕೆ ಓಕೆ. ಆಮೇಲೆ ನನ್ನ ಪ್ರಶ್ನೆ, ಇಷ್ಟು ವರ್ಷ ಲಕ್ಷಾಂತರ ಜನ ಎಕ್ಸಾಮ್ ಬರೆದಿದ್ದಾರೆ, ಅದರಲ್ಲಿ ಸಾವಿರಾರು ಜನ ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಪಟ್ಟಂತವ್ರು ಇರ್ತಾರೆ, ಎಲ್ಲರೂ ಕೂಡ ಜನಿವಾರ ಹಾಕೊಂಡು ಹೋಗಿರ್ತಾರೆ.
ಬರ್ದಿದ್ದಾರೆ.
ಈಗ ಯಾಕೆ ವಿಚಾರ ರೈಸ್ ಆಗ್ತಾ ಇದೆ? ಇಷ್ಟು ವರ್ಷ ಇಲ್ದಿದ್ದು ಈಗ ಯಾಕೆ ರೈಸ್ ಆಗ್ತಾ ಇದೆ ಅನ್ನೋದು.
ಯಾಕೆಂದರೆ ಆ ಸಮುದಾಯ ಪ್ರತಿಭಟಿಸಲ್ಲ ಅನ್ನೋದು ಒಂದು, ಶಾಂತವಾಗಿರ್ತಾರೆ
ಶಾಂತವಾಗಿರ್ತಾರೆ ಏನಾದ್ರು
ಶಾಂತ ಸ್ವಭಾವ
ಯಾವಾಗಲೂ ಅವರು ಶಾಂತಿಪ್ರಿಯರು.
ಅಂತನಾ?
ಆಮೇಲೆ ಸಮುದಾಯದಲ್ಲಿ ಸಂಸ್ಕಾರ ಸಂಸ್ಕೃತಿಯಿಂದ ಬೆಳೆದಿರ್ತಾರೆ. ಇಂಥವ್ರನ್ನ ಟಾರ್ಗೆಟ್ ಮಾಡಿಬಿಟ್ರೆ ನಮಗೆ ಏನೋ ಇದಾಗುತ್ತೆ, ಬೆಳೆ ಬೇಯಿಸ್ಕೋಬೋದು ಅಂತನೋ ಇಲ್ಲಂದ್ರೆ ಅಲ್ಲ.
ನಮ್ ಬೆಳೆ ಬೇಯಿಸ್ಕೋಬೋದು ಅಂತನಾ?
ಉನ್ನತ ಶಿಕ್ಷಣ ಸಚಿವರಿಗೆ ಕನಿಷ್ಠ ಜ್ಞಾನನೇ ಇಲ್ವಲ್ಲ ಮೇಡಮ್.
ಯಾವ ವಿಚಾರಕ್ಕೆ ಅಂದ್ರೆ?
ಏನು ಮೇಡಮ್ ಈ ವಿಚಾರದಲ್ಲಿ ಯಾವುದೇ CET ಪರೀಕ್ಷೆ ಇವ್ರು ಹೇಳ್ದಂಗೆ CET ಪರೀಕ್ಷೆನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ವಾರಕ್ಕೆ ಮುಂಚೆ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ಪ್ರತಿಯೊಂದು ಮಾಡಿರ್ತಾರೆ.
ಹೌದು ಹೌದು ಹೌದು.
ಬಟ್ ಆದಮೇಲೂ ಕೂಡ ಇವಾಗ ಒಂದು ರಿಯಾಕ್ಷನ್ ಕೊಡಲಿಲ್ಲ ಅವರು.
ಯಾರು ಇಲ್ಲ, ಮಾತಾಡಿದ್ದಾರೆ ಸರ್,
ಕೊಟ್ಟಿದ್ದಾರೆ.
ಅದೇ ಕೊಟ್ಟಿದ್ದಾರೆ, ಇವಾಗ ಕೊಟ್ಟಿರ್ಬೇಕು, ಅದನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮಾತಾಡಿದ್ದಾರೆ, ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಬಟ್ ಆದರೆ ಒಂದು ಸಮುದಾಯನ ಬೇಕು ಅಂತ ಟಾರ್ಗೆಟ್ ಮಾಡಿದ್ರೆ ನನಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ.
ಹೌದಾ ಸರ್? ಬ್ರಾಹ್ಮಣ ಸಮುದಾಯ ಶಾಂತಿ ಪ್ರಿಯರು, ಅದಕ್ಕೆ ನಮ್ಮನ್ನು ತುಳಿಯೋಕ್ ಪ್ರಯತ್ನಗಳಾಗ್ತಾ ಇದೆ ಅಂತನಾ?
ಇಲ್ಲ, ನನಗೇನಾದರೂ ದೂರು ಕೊಡು ಅಂದರೆ ನಾನು ಜುಟ್ಟು ಜನಿವಾರ ಕತ್ತರಿಸುವುದು ಅಂತ ಒಂದು ಇರುತ್ತೆ. ಸನ್ಯಾಸಿಗಳಲ್ಲಿ ಒಂದು ಸಪ್ತ ಸನ್ಯಾಸಿಗಳಲ್ಲಿ ಒಂದು ಸನ್ಯಾಸಿ ಇರ್ತಾರೆ. ಅವರನ್ನು ಆ ಸನ್ಯಾಸಿ ಸ್ವೀಕರಿಸುವಾಗ ನಾವು ಜನಿವಾರವನ್ನು ಜುಟ್ಟನ್ನು ಕತ್ತರಿಸ್ಬಿಡ್ತೀವಿ ಆ ಒಂದು ಸನ್ಯಾಸಿಗೆ. ಆ ಒಂದು ಶಾಸ್ತ್ರವನ್ನು ಇವರ ಮೇಲೆ ಪ್ರಯೋಗ ಮಾಡಿ ಸರಿಯಾದ ಕ್ರಮ ತಗೊಂಡು ಇವರು ಜುಟ್ಟನ್ನು ತೆಗೆದು ಇವರು ತಲೆಯನ್ನು ಬೋಡಿಸಿ ಕತ್ತೆ ಮೇಲೆ ಕೂರಿಸಿ, ಯಾವಾಗ ವಸಿಷ್ಠ ಮಹರ್ಷಿಗಳು ಒಂದು ಸಾರಿ ದೇವೇಂದ್ರ ದೇವಲೋಕದಲ್ಲಿ ಹೇಳ್ತಾರೋ, ನಾನು ಅಸತ್ಯವನ್ನು ನುಡಿದರೆ, ನಾನು ಏನಾದರೂ ಅಸತ್ಯವನ್ನು ತಪ್ಪು ದಾರಿಯಲ್ಲಿ ನಡೆದಾಗ, ಶಾಸ್ತ್ರ ವಿರುದ್ಧವಾಗಿ ನಡೆದಾಗ ನನ್ನನ್ನು ಕತ್ತೆಯ ಮೇಲೆ ಕೂರಿಸಿ ನನ್ನ ತಲೆಯನ್ನು ಬೋಡಿಸಿ ಹೆಂಡವನ್ನು ಕುಡಿಸಿ ಹೇಗೆ ದಕ್ಷಿಣ ದಿಕ್ಕಕ್ಕೆ ಕಳಿಸಿ ಅಂತಾರೋ ಅದೇ ಥರ ಇವರನ್ನು ತಲೆಯನ್ನು ಬೋಡಿಸಿ ಹೆಂಡವನ್ನು ಕೈಗೆ ತಲೆ ಮೇಲೆ ಕೊಟ್ಟು ಇವರನ್ನು ದಕ್ಷಿಣ ದಿಕ್ಕಿಗೆ ಓಡಿಸಬೇಕು ಅನ್ನೋದು ಒಂದು. ಯಾಕಂದರೆ ಇದು ನಮ್ಮ ದೇಶ ಅಂತಕ್ಕಂಥದ್ದು ಸಂಸ್ಕೃತಿಯ ಬೀಡು. ಸಂಸ್ಕೃತಿ ಅಂತಕ್ಕಂಥದ್ದು ವಿದ್ಯಾ ಅಂತಕ್ಕಂಥ ಏನು ಕಾಶಿದಾರವನ್ನು ತೆಗೆಯಂತೆ ಅಂತ ಇದ್ದಾರೋ, ಕಾಶಿ ಅಂತಕ್ಕಂಥದ್ದು ಪುರಾತನವಾಗಿರತಕ್ಕಂಥ ವಿಶ್ವವಿದ್ಯಾನಿಲಯ. ಆ ವಿಶ್ವವಿದ್ಯಾನಿಲಯ ಸಂಕೇತವೇ ಕಾಶಿ. ಅಂತಹ ದಾರವನ್ನು ತೆಗಿ ಅಂತ ಹೇಳೋದಾಗಲಿ, ಜನಿವಾರದ ಉದ್ದೇಶ ಏನು? ಉಪನಯನ ಅಂತ ಕರೀತಾರೆ. ಉಪನಯನ ಅಂದರೆ ನಯನ ಅಂದರೆ ಕಣ್ಣು, ಉಪ ಅಂದರೆ ಚಿಕ್ಕದು. ಎಲ್ಲರಿಗೂ ಎರಡು ಕಣ್ಣಿದ್ರೆ ನಾವು ಉಪನಯನ ಅಂತೀವಿ. ಅಂದರೆ ಜ್ಞಾನದ ಕಣ್ಣನ್ನು ತೆಗೆಸುವುದೇ ಅದರ ಉದ್ದೇಶ ಆಗಿರ್ತದೆ. ಆ ಒಟುವಿಗೆ ನಾವು ಕೊಡುವಾಗ ಗುರು ಅಂದ್ರೇನು, ಗುರುವಿನ ತತ್ವವನ್ನು, ಆ ಗುರುವಿನ ವಿದ್ಯೆಯನ್ನು ನೀನು ಹೇಗೆ ಬೇಡಿ ತಗೋಬೇಕು, ಭಿಕ್ಷೆ ಬೇಡಿ ವಿದ್ಯೆಯನ್ನು ತಗೋಬೇಕು ಅಂತ ಹೇಳಿ ಆ ಒಂದು ಸಂಸ್ಕಾರವನ್ನು ಮಾಡುವುದು, ಬೇಡುವುದು. ಬೇಡಿದರೆ ನೀನು ವಿದ್ಯೆಯನ್ನು ಬೇಡಬೇಕೇ ವಿನಃ
ಒಟು ಅಂದ್ರೆ ಒಟು ಬ್ರಾಹ್ಮಣ ಅಂದ್ರೆ ಮದುವೆ ಆಗೋಕ್ಕಿಂತ ಮುಂಚೆ ಅಲ್ವಾ, ಒಟು ಬ್ರಾಹ್ಮಣ ಅಂತಾರೆ.
ಬ್ರಹ್ಮಚಾರಿ ಅಂದರೆ ನಾವೇನು ಮಾಡ್ತೀವಿ, ಈಗಲೂ ಕೂಡ ನಾವು ಮದುವೆಗಿಂತ ಮೊದಲು ಆ ಹುಡುಗನನ್ನು ಕರ್ಕೊಂಬಂದು ಅವನನ್ನು ಯಾರನ್ನ ವರನನ್ನು ಕಾಲು ತೊಳೆದು ಒಳಗಡೆ ಕರ್ಕೋತೀವೋ ಅದು ಕಾಶಿ ಯಾತ್ರೆ ಅಂತ ಕರಿತೀವಿ. ಅಂದರೆ
ಸೊ ಇಲ್ಲಿ ಹಂಗ್ ನೋಡೋದಾದ್ರೆ ಆ ಹುಡುಗನ ಒಟು ಬ್ರಾಹ್ಮಣನಿಗೆ ಮಾಡಿದ ಅಪಮಾನ ಅಂತ ಕನ್ಸಿಡರ್ ಮಾಡ್ತೀರಾ?
ಹೌದು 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 ಹೌದು, ಖಂಡಿತ ಖಂಡಿತ ಖಂಡಿತ. ಇದು ಬ್ರಹ್ಮ ಹತ್ಯೆ ದೋಷಕ್ಕೆ ಸಮ ಇದು ಅಂತ ಕರೀತಾರೆ.
ಓಕೆ. ಜನಿವಾರ ಹಾಕ್ಲಿಕ್ಕೆ ಒಂದು ಸಮಯ, ತೆಗಿಯೋಕೆ ಕೆಲವೊಂದು ನಿಯಮಗಳು. ಸೂತ್ಕದ ಮನೆಗೆ ಹೋಗಿ ಬಂದ್ರೆ ನಾನು ಜನಿವಾರ ತೆಗಿಬೇಕು, ಅಥವಾ ನನ್ನ ಮನೆಯಲ್ಲಿ ಯಾರಾದ್ರೂ ಸಾವನ್ನಪ್ಪಿದ್ರೆ ಜನಿವಾರ ತೆಗಿಬೇಕು.
ಬದಲು ಮಾಡಬೇಕಾಗತ್ತೆ. ಹೌದು ಹೌದು ಹೌದು
ಆ ಮೂರೆಳೆಯಲ್ಲಿ ಒಂದು ಕಟ್ಟಾದ್ರೆ ಅದನ್ನ ನಾನು ಬದಲಾಯಿಸ್ಬೇಕು. ಅದಕ್ಕೂ ಕೂಡ ಒಂದು ಸಮಯ ಸಂದರ್ಭ ಅಂತ ಇರುತ್ತೆ, ಅದರದ್ದೇ ಆದಂತಹ ವಿಧಿವಿಧಾನಗಳಿರುತ್ತೆ.
ಹೌದು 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 ಕರೆಕ್ಟ್.
ಅದೆಲ್ಲವನ್ನ ಶಿವಮೊಗ್ಗದ ತಗೊಳ್ಳೋಣ ನಾವು, ಬೀದರ್ದ ಬಿಟ್ಟು ಶಿವಮೊಗ್ಗ ತಗೊಳ್ಳೋದಾದ್ರೆ ನಿನಗೆ ಎಕ್ಸಾಮ್ ಹೋಗ್ಬೇಕಾ, ನೀನು ಬರಿಬೇಕಾ, ಕಟ್ ಮಾಡಿ ಡಸ್ಟ್ಬಿನ್ನಿಗೆ ಬಿಸಾಕ್ ಹೋಗಿ ಬರಿ ಅಂದಿದ್ದಾರೆ. ಪಾಪ ಆ ವಿದ್ಯಾರ್ಥಿಗೆ ಬೇರೆ ಅವಕಾಶ ಇಲ್ಲ, ಪ್ರತಿಭಟನೆ ಮಾಡಬೇಕು ಅನ್ನುವಂತಹ ಸಮಯ ಕೂಡ ಅಲ್ಲ.
ಹೌದು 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 ಹೌದು
ಓದ್ಕೊಂಡು ಬಂದಿರ್ತಾನೆ, ನಾನು ಹೋಗಿ ಎಕ್ಸಾಮ್ ಪಾಸ್ ಆಗಬೇಕು, ನಮ್ಮ ಅಪ್ಪ ಅಮ್ಮನ ಕನ್ಸನ್ನು ನನ್ಸು ಮಾಡಬೇಕು ಅನ್ನುವಂಥವನು ತೆಗೆದು ಡಸ್ಟ್ಬಿನಿಗೆ ಹಾಕಿದ್ದಾರೆ, ಹೋಗಿ ಎಕ್ಸಾಮ್ ಬರ್ದಿದ್ದಾರೆ.
ಹೌದು. ಅದು ಬ್ರಹ್ಮಜ್ಞಾನ ಅಂತ ಹೆಸರು. ಜನಿವಾರವನ್ನು ಹಾಕುವುದೇ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಲಿ, ಇವತ್ತಿಂದ ವೇದಗಳ ಅಧ್ಯಯನ ಮಾಡಲಿಕ್ಕೂ ಅಧಿಕಾರಿ ಇವನು ಅಂತ. ಅವನ ಅಧಿಕಾರವನ್ನು ಅಂದರೆ ನೀನು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇಲ್ಲಿಂದ ನೀನು ತಿನ್ನ ಜ್ಞಾನವನ್ನು ಒಳಗಿನ ಕಣ್ಣನ್ನು ತೆಗೆದುಕೊಂಡು ವೇದವನ್ನು ಅಭ್ಯಾಸ ಮಾಡು ಅಂತ ಹೇಳ್ತಾರೆ. ಅಂಥ ಜ್ಞಾನವನ್ನು ಇವರು ಕತ್ತರಿಸಿ ಡಸ್ಟ್ಬಿನ್ಗೆ ಹಾಕ್ತಾರೆ ಅಂದರೆ ಇನ್ಯಾವ ರೀತಿಯಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಇವರು ಸಮಾಜಕ್ಕೆ ಕೊಡಬಲ್ಲರು ಅನ್ನೋದು.
ಅದನ್ನ ಹೇಳಿದ್ದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಒಂದು ಸಮುದಾಯವನ್ನ ಅಂತ.
ಈಗ ಒಂದು ಧರ್ಮದ ಮೇಲೆ ಇವರು ಪ್ರಹಾರ ಮಾಡಿದಲ್ಲ, ಅದೇ ಬೇರೆ ಧರ್ಮದಲ್ಲಿ ಈ ಥರ ಪ್ರಹಾರ ಮಾಡಿದರೆ ಇಷ್ಟೊತ್ತು ಹತ್ಕೊಂಡು ಉರಿದಿರೋದು, ಇವಾಗಲೇ ಬೆಂಕಿ ಹಚ್ಚಿರೋದು, ಬೆಂಕಿ ಹಚ್ಕೊಂಡಿರೋದು.
ಎಸ್,
ಈ ರೀತಿ ಕನಿಷ್ಠ ಜ್ಞಾನ ಇಲ್ಲದೆ ಅಧಿಕಾರಿಗಳು ನಡ್ಕೋತಾರೆ ಅಂದರೆ ಯಾವ ಯಾವ ನಿಟ್ಟಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೋಬೇಕು ಮೇಡಮ್. ಈ ಪದೇ ಪದೇ ಹಿಂದೂ ಧರ್ಮದ ಮೇಲೆ, ಪದೇ ಪದೇ ಹಿಂದೂಗಳ ಮೇಲೆ ಪ್ರಹಾರ ಮಾಡ್ತಾ ಇರೋದು ಇವರು. ಈ ಸರ್ಕಾರ ಮಾಡ್ತಾ ಇರೋ ಸರ್ಕಾರದ ಉದ್ದೇಶನೇ ಇದೇನೆ ಅಂತ.
ನೀವೇ ಹೇಳ್ದಂಗೆ ಬ್ರಾಹ್ಮಣರು ಶಾಂತಿ ಪ್ರಿಯರು, ಏನು ಮಾತಾಡಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಮಾಡಿರ್ಬೋದೇನೋ, ಇರ್ಬೋದೇನೋ.
ಹೌದು ಮೇಡಮ್, ಇವಾಗ ಏನಾಗ್ತದೆ ನೋಡಿ, ಪಾಪ ನೀವು ನೋಡಿದ್ದೀರಾ, ಪಾಪ ಅವರು ಯಾರು ತಂಟೆ ತಗರಲ್ ಹೋಗಲ್ಲ, ಏನಿಲ್ಲ. ಪೂಜೆ ಪುನಸ್ಕಾರ ಆಯಿತು, ದೇವಸ್ಥಾನದ ಪೂಜೆ
ಪಾಪ ಮನೆಗೆ ಬಂದು ಕಣ್ಣೀರು ಹಾಕೊಂಡು ಎಕ್ಸಾಮ್ ಬರೆಯಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದಾನೆ. ಎಸ್,
ಆ ಥರ ಇದ್ದಾಗ
ಅಂದರೆ ಬ್ರಾಹ್ಮಣ ಸಮುದಾಯ ಅಂದರೆ ಕೇವಲ 1-2% ಇದೆ, ಅದೇನು ಪ್ರತಿಭಟನೆ ಮಾಡಲ್ಲ, ಅವರೇನು ಪ್ರತಿಭಟನೆ
ವಾಯ್ಸ್ ಕೇಳಿಸಲ್ಲ ಅಂತ.
ವಾಯ್ಸ್ ಕೇಳಿಸಲ್ಲ.
ಅದು ಅಷ್ಟು ಸುದ್ದಿ ಆಗಲ್ಲ. ಈಗ ಜಾತಿ ಗಣತಿಯಲ್ಲಿ ಏನು ಚರ್ಚೆ ಆಗ್ತಿದೆ, ಈ ವಿಷಯವನ್ನ ನಾವು ಡೈವರ್ಟ್ ಮಾಡಬೇಕು ಅನ್ನೋದು ಒಂದು, ಈಗೇನು ಲಾಭ ತಗೋಬೇಕು ಅಂತ ಅವ್ರ ಚರ್ಚೆ. ಅಂದರೆ ಹಿಂದುಳಿದ ಸಮುದಾಯದ ನಾಯಕ ಅಂತ ಏನೋ ನಮ್ಮ ಸಿದ್ದರಾಮಯ್ಯ ಅವ್ರು ಹೇಳ್ಕೊಳ್ತಾರೆ, ಅವರು ಈ ಚರ್ಚೆ ಏನಾಗ್ತಿದೆ, ಇದರಿಂದ ನಷ್ಟ ಆಗುತ್ತೋ ಲಾಭ ಆಗುತ್ತೋ ಅವ್ರಿಗೆ ಚರ್ಚೆ ಒಳಗೊಳಗೆ ನಡೀತಿದೆ. ಆದರೆ ಈಗ ಈ ವಿಷಯವನ್ನು ಏನು ಹೆಂಗಾದ್ರೂ ಮಾಡಿ ಡೈವರ್ಟ್ ಮಾಡ್ಬೇಕು. ಈಗ ಈ ಸುದ್ದಿ ಜಾತಿ ಗಣತಿ ಸುದ್ದಿ ಏನು ನಡೀತಿದೆ, ಇದರಿಂದ ಡೈವರ್ಟ್ ಮಾಡಬೇಕು. ಒಟ್ಟು ಸುದ್ದಿ ರಾಜ್ಯದಲ್ಲಿ ಏನೋ ಬೇರೆ ಹರಡಬೇಕು ಅಂದರೆ ಮತ್ತೆ ಕೋಮುಗಲಭೆ ಸೃಷ್ಟಿ ಆಗೋ ಥರದ್ದೇ.
ಅದಕ್ಕೋಸ್ಕರ ವಿದ್ಯಾರ್ಥಿಗಳನ್ನ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಇಂಥ ಸಮುದಾಯದ ವಿದ್ಯಾರ್ಥಿಗಳನ್ನ ಬಳಸ್ಕೊಂಡ್ರು ಅಂತನಾ?
ಅಲ್ಲಿ ಯಾರು ಯಾವ ಸಮುದಾಯಕ್ಕೆ ಅಂದರೆ ಅನುಕೂಲ ಯಾವುದಿದೆ, ಈಗ ಅವ್ರನ್ನ ಏನಾದರೂ ನಾವು ಟಚ್ ಮಾಡಿದ್ವಿ ಅಂದರೆ ನಮಗೇನು ಹಾನಿ ಆಗಲ್ಲ. ಆ 1-2% ಸಮುದಾಯ ಇರೋದೆ ನಮ್ಗೆ ಹೆಂಗೂ ಅದು ಆ ಸಮುದಾಯದಿಂದ ಮತಗಳು ಬರಲ್ಲ. ಈ ಅನ್ನೋ ಲೆಕ್ಕಾಚಾರದಿಂದನೇ ಅವ್ರು ಆ ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ಅವರ ಆಚರಣೆಗಳಿಗೆ, ಪದ್ಧತಿಗೆ, ಸಂಸ್ಕೃತಿಗೆ ಎಲ್ಲಕ್ಕೂ ಧಕ್ಕೆ ಮಾಡುವಂಥ ಪ್ರಯತ್ನವನ್ನು ಅಲ್ಲ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲ ಸಂಸ್ಕಾರ ಸಂಸ್ಕೃತಿಗೂ ಧಕ್ಕೆ ತತ್ತವ್ರೆ. ಇದು ಒಂದೇ ಅಂತಲ್ಲ, ಒಂದು ಕಮ್ಯುನಿಟಿ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲ ಸಂಸ್ಕಾರ ಸಂಸ್ಕೃತಿ ಧಕ್ಕೆ ತತ್ತಾ ಇದ್ದಾರೆ. ಎಲ್ಲರಿಗೂ ಕೊಡಬಾರ್ದು ಹಿಂಸೆ ಕೊಡ್ತಾನೆ ಇದ್ದಾರೆ
ಅಲ್ಲ ಈಗ ಮೇಡಮ್, ಈಗ ಒಂದು
ಮತ್ತೊಂದು ರೀತಿಯ ಚರ್ಚೆ ಆಗ್ತಾ ಇದೆ.
ಅವರು.
ಆ ಚರ್ಚೆಯ ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತೀನಿ, ಅದರ ಧ್ವನಿಯಾಗಿದ್ದೀನಿ ಅಷ್ಟೇ, ನನ್ನ ಒಂದು ಅಭಿಪ್ರಾಯ ಅದಲ್ಲ. ಈಗ ಎಕ್ಸಾಮ್ ಅಂತ ಬಂದಾಗ, ಶಿಕ್ಷಣ ಅಂತ ಬಂದಾಗ ಅದರದ್ದೇ ಆದಂತಹ ಎಕ್ಸಾಮ್ ಬೋರ್ಡ್ಗಳು ಕೆಲವೊಂದು ರೂಲ್ಸ್ಗಳನ್ನು ತರುತ್ತವೆ, ಹೀಗೀಗೆ ಹೋಗ್ಬೇಕು ಅಂತ. ಆ ರೂಲ್ಸ್ನ ಅವ್ರು ಪಾಲನೆ ಮಾಡಿದ್ದಾರೆ. ಅಬ್ಬಬ್ಬ janivara ಬೇಡ, ಈಗ ತೆಗ್ದಾಕಿದ್ದೀನಿ, ಮನೆಗೆ ಹೋಗಿ ಹಾಕೊಂಡು ಬರ್ದಿದ್ರೆ ಏನಾಗ್ತಾ ಇತ್ತು ಅಂತಲೂ ಒಂದು ವರ್ಗ ಚರ್ಚೆ ಪ್ರಶ್ನೆ ಮಾಡ್ತಾ ಇದೆ. ಏನ್ ಹೇಳ್ತೀರಾ? ಏನಾಗ್ತಾ ಇತ್ತು janivara ತೆಗ್ದಿಟ್ಟು ಎಕ್ಸಾಮ್ ಬರ್ದು ಮನೆಗೆ ಹೋಗಿ ಹಾಕೊಳ್ಬೇಕಿತ್ತು, ಏನಾಗ್ತಿತ್ತು ಅಂತ ಕೇಳೋರಿದ್ದಾರೆ.
ಹಾಗಿದ್ರೆ ನೀನು ನಿರ್ವಸ್ತ್ರಧಾರಿಯಾಗಿ ಏಕವಸ್ತ್ರಧಾರಿಯಾಗಿ ಶರ್ಟ್ ತೆಗೆದು ಬರ್ರಿ, ಪ್ಯಾಂಟ್ ಹಾಕೊಂಡು ದೇವಸ್ಥಾನಕ್ಕೆ ಹೋದಾಗ ಒಂದೇ ಶರ್ಟ್ ಹಾಕೊಂಡು ಬರ್ರಿ ಅಂದರೆ ಏನು ಮಾಡೋದು ಅವಾಗ?
ಅಲ್ಲ, ಈಗ ನನ್ನ ಪ್ರಶ್ನೆ ನೀವು ಹೇಳಿದ ಪೂರ್ತಿಯಾಗಿ ಅರ್ಥ ಆಯ್ತು.
ಜನಿವಾರವನ್ನು ತೆಗೆದ್ರೆ ಏನಾಗುತ್ತೆ ಅಂದರೆ, ನಮ್ಮ ಸಮುದಾಯ ಏನಿದೆಯೋ ನಮ್ಮ ಸಂಸ್ಕಾರವನ್ನು ಈಗೇನು ಡಸ್ಟ್ಬಿನ್ಗೆ ಹಾಕಿದ್ರು ಅಂತ ಹೇಳಿದ್ರು, ಆ ಸಮುದಾಯವನ್ನು ಡಸ್ಟ್ಬಿನ್ಗೆ ಹಾಕೋದಷ್ಟೇ ಸಮ.
ಹಾಕಿದ್ದಾರೆ ಸರ್, ಇಬ್ರು ವಿದ್ಯಾರ್ಥಿಗಳು ಹಾಕಿದ್ದಾರೆ ಶಿವಮೊಗ್ಗದಲ್ಲಿ.
ಶಿವಮೊಗ್ಗದಲ್ಲಿ ಹಾಕಿದ್ದಾರೆ.
ಹೌದು, ನನಗೇನು ಪ್ರಶ್ನೆ ಇಲ್ಲಿ ಅಂದರೆ, ಒಂದು ಸೆಂಟ್ರಲ್ ಆದರೆ ಪರವಾಗಿಲ್ಲ, ಎರಡೂ ಸೆಂಟ್ರಲ್ ಅದೇ ಆಗಿದೆ ಅಂತಂದರೆ ಇದರಿಂದ ಏನಾದರೂ ಒಂದು ಸಂಬಂಧ ಇರಬೇಕು, ಇಲ್ಲ ಅಂದರೆ ಅಷ್ಟು ಈಸಿ ಆಗದ ಸಾಧ್ಯನೇ ಇಲ್ಲ ಅದು.
ನಿಮ್ ಗಮನಕ್ಕೆ ತರ್ತಿದ್ದೀನಿ ನಾನು.
ಆಮೇಲೆ ಗುರುಗಳು ಹೇಳಿದ ಕಾಪಿ ಜನಿವಾರದಲ್ಲಿ ಹೆಂಗ್ ಮೇಡಮ್ ಕಾಪಿ ಹೊಡೆಯೋಕ್ಕಾಗತ್ತೆ?
ನನ್ನ ಪ್ರಶ್ನೆ ಅದೇ, ಈಗ janivara ಹಬ್ಬಬ್ಬ ಅಂದ್ರೆ ಒಂದು 5ರಿಂದ 6 ಗ್ರಾಮ, ಅದೊಂದು 3 ಎಳೆ, ಬರೀ ದಾರ ಅಂತ ನಾನು ಹೇಳಲ್ಲ, ಅದಕ್ಕೆ ಅದರದ್ದೇ ಆದಂತಹ ಸಂಪ್ರದಾಯ ಇದೆ, ಮಹತ್ವ ಇದೆ.
ಹಾಂ, 5 ಗ್ರಾಮು ಇಲ್ಲ ಮೇಡಮ್, 4 ಏಳೆ ಅಲ್ಲ,
ಅಲ್ಲ ಈಗ ಮೇಡಮ್ ಏನೇನು ಕೇಳ್ತಾ ಇದ್ದಾರೆ, janivara ತೆಗೆದ್ರೆ ಏನಾಗ್ತಾ ಇತ್ತು ಅಂತ ನೀವು ಕೇಳಿದ್ರಿ ಅಲ್ವಾ?
ಅವನು ಹುಟ್ಟದಾಗಿಂದ ಹಾಕಿದ್ದು ಸಾಯೋ ತನಕ ತೆಗೆಯೋದೇ ಇಲ್ಲ ಅವನು. ಹಾ, ನಾನ್ ಕೇಳ್ತಾ ಇಲ್ಲ ಸರ್, ಆಗೊಂದು ಚರ್ಚೆ ಆರಂಭ ಆಗಿದೆ ಅಂತ.
ಸೊ ಹಾಗಿದ್ರೆ ಜನ ಹಾಗಿದ್ರೆ janivara ತೆಗೆದು ಪರೀಕ್ಷೆ ಬರೆದಿದ್ರೆ ಏನು ನಷ್ಟ ಏನಾಗ್ತಾ ಇತ್ತು ಅಂತ ಪ್ರಶ್ನೆ ಬರ್ತದೆ.
ಒಂದು ವರ್ಗದ ಚರ್ಚೆ ಅದು.
ನಷ್ಟ ಏನಾಗುತ್ತೆ ಅಂತಂದರೆ, ಈಗ ಎಲ್ಲರೂ ಕೂಡ ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಒಂದೇ ಥರ ಇದ್ರೆ ನಷ್ಟ ಏನಾಗುತ್ತೆ? ಎಲ್ಲರೂ ಏನಾಗುತ್ತೆ?
ಸಮಾನತೆ ಅಂತ ಹೋದ್ರೆ ಏನಾಗುತ್ತೆ ಅಂತನಾ?
ಅದು ಸಾಧ್ಯ. ಅದನ್ನು ಈಗ ಇನ್ನು ಏನು ಈ ವಾರದಿಂದ ಚರ್ಚೆ ನಡೀತಾ ಇದೆಯೋ, ಈ ಚರ್ಚೆಗಳ ಮಧ್ಯೆ ಇದು ಒಂದು ಬೇಕಿತ್ತ ಈಗ ಅನ್ನೋದು ಪ್ರಶ್ನೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಇದು ಬೇಕಾಗೆ ಮಾಡಿರ್ತಕ್ಕಂಥದ್ದು, ಅದ್ರ ಉದ್ದೇಶಪೂರ್ವಕವಾಗಿ. ಇದು ಭಯ ಇಲ್ಲ, ಭಕ್ತಿ ಇಲ್ಲ. ಯಾವ
ಕೆಲವೊಂದು ರೂಲ್ಸ್ಗಳು ಬರುವಂಥದ್ದು ಎಕ್ಸಾಮ್ ಹಾಲಿಗೆ ಒಂದು ಮೆಟಲ್, ನಾವು ಒಂದು ರಿಪೋರ್ಟ್ನೇ ಹಾಕಿದ್ವಿ ನಿಮಗೆ, ಮೆಟಲ್ನೇನು ಹಾಕೊಂಡು ಹೋಗಂಗಿಲ್ಲ, ಇನ್ಕ್ಲೂಡಿಂಗ್ ಒಂದು ಬಾಟಲ್ ತಗೊಂಡು ಹೋದ್ರು ಕೂಡ ಮೆಟಲ್ ಬಾಟಲ್ ತಗೊಂಡು ಹೋಗಬಾರ್ದು, ಟ್ರಾನ್ಸ್ಪರೆಂಟ್ ಇರಬೇಕು. ಏನಕ್ಕಪ್ಪ ಅಂತ ಹೇಳಿದ್ರೆ ಆತ ಕಾಪಿ ಹೊಡಿಯೋಕೆ ಯಾವುದೇ ರೀತಿಯ ಸಹಕಾರಿಯಾಗೋ ವಸ್ತುಗಳನ್ನು ತಗೊಂಡು ಹೋಗ್ಬಾರ್ದು ಅಂತ ಅಷ್ಟೇ.
ತಗೊಂಡೋಗ್ಬಾರ್ದು ಅಂತ. ಹೌದೌದು, ಹೊಡೆಯಕ್ಕೆ ಸಾಧ್ಯ
ಜನಿವಾರದಲ್ಲಿ ಏನ್ ಕಾಪಿ ಮಾಡ್ಬೋದಿತ್ತು?
ಮೇಡಮ್, ಒಂದು ಪ್ರಶ್ನೆ ನಂಗೆ ಬರುತ್ತೆ.
ಒಂದು ಎಸ್,
ಇದು ಈ ಎಕ್ಸಾಮ್ ಸೆಂಟರ್ ವಿದ್ಯಾರ್ಥಿಗಳಿದ್ದಾರೆ. ಎಕ್ಸಾಮ್ ಸೆಂಟರ್ ಅಂದರೆ ಅದು ಜೈಲ, ಅಪರಾಧಿಗಳು ಹೋಗ್ತಕ್ಕಂಥ ಜೈಲ, ಅದು ವಿದ್ಯಾರ್ಥಿಗಳು ಸರಾಗವಾಗಿ ತನ್ನ ಬುದ್ಧಿ ಪ್ರದರ್ಶನ ಮಾಡತಕ್ಕಂಥ ತಾಣವ.
ಓದಿರೋದನ್ನೆಲ್ಲವನ್ನ ಬರೆಯುವಂತಹ ತಾಣವ.
ಹಾಗಿದ್ರೆ ನೀನು ಜೈಲಲ್ಲಿ ಇದನ್ನು ಕೊಟ್ಟಂಗೆ ನೀನಿರ್ತಕ್ಕಂಥ ಉಂಗುರ ತೆಗಿ, ಏನು ಜೈಲಿನ
ಏನ್ ಹಾಕೊಂಡು ಹೋಗಿದ್ಯಾ?
ಅಲ್ಲ ಗುರುಗಳೇ, ಅವ್ರು
ಸಮಾನ ಅಲ್ಲಿ ಅವರು ಮಾಡಿದ್ದಾರೆ.
ಉಂಗ್ರ ತೆಗ್ಸೋಣ ಸರ್,
ಏನಾರ ಮಾಡ್ಕೊಂಡು ಹೋಗ್ಲಿ, ಜನಿವಾರದಲ್ಲಿ ಕಾಪಿ ಹೊಡಿಯೋಕೆ ಹೆಂಗ್ ಸಾಧ್ಯ ಅಂತ ಇವಾಗ ಯಕ್ಷ ಪ್ರಶ್ನೆ.
ಏನ್ ಅವಕಾಶ ಇರುತ್ತೆ? ಬಹುಶಃ ಜನಿವಾರದ ಮಹತ್ವ ಬೇಡ, ಜನಿವಾರದ ಮಹತ್ವ ಬೇಡ.
ಜನಿವಾರದಲ್ಲಿ ಹೆಂಗ್ ನೀವು ಅಲ್ಲ
ಇಲ್ಲ, ಅವನ ಅಜ್ಞಾನಿ.
ಜನಿವಾರ ಅಂದ್ರೆ ಏನು ಅಂತ ತಿಳಿದಲೇ ಇರುವ ಅವಿವೇಕಿಯ ಆತ ಇರಬಹುದಾ?
ಹೌದು ಹೌದು,
ಅವಿವೇಕಿನ ಒಂದು ಜನಿವಾರ ಹೆಂಗಿರುತ್ತೆ ಅಂತ ಗೊತ್ತಿರಲ್ವಾ?
ಇರ್ಬೋದಲ್ಲ
ಹಾಗಾದ್ರೆ ಅಬ್ಬಬ್ಬ ಅಂದ್ರೆ ಆತ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ಆತನ ಉಡಾಫೆ ಉತ್ತರ ಹೇಗಿತ್ತು ಅಂದ್ರೆ, ಯಾಕೆ ಸರ್ ಹಾಕೊಂಡು ಹೋಗ್ಬಾರ್ದು ಅಂತ ಆ ಹುಡುಗ ಪ್ರಶ್ನೆ ಮಾಡಿದಾನೆ. ನೀನ್ ನೇಣು ಹಾಕೋಬಿಟ್ರೆ ಅದ್ರಲ್ಲಿ ಅನ್ನುವ ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾನೆ
ಬೇಡ
ಅದೇ ಅವರು ಜೈಲ್ ಸಮ, ಜೈಲ್ ಸಮ, ಜೈಲಲ್ಲಿ ಹೇಗೆ ಅವ್ರಿಗೆ ಟ್ರೀಟ್ ಮಾಡ್ತಾರೋ, ಇವರು ಎಲ್ಲೋ ಜೈಲಲ್ಲಿ ಇದ್ದಾರೋ ಅಂತ
ಆತ. ನೇಣು ಹಾಕೋಬಿಟ್ರೆ
ಅಲ್ಲ ಗುರುಗಳೇ, ಎಕ್ಸಾಮ್ ಬರೆಯಕ್
ಕಾಣ್ತಾರೆ. ಆ ಜೈಲನ್ನು
ಅದು ನೇಣು ಹಾಕೊಳಕ್ ಹೋಗುವಂತ ಪರಿಸ್ಥಿತಿ ಏನ್ ಕ್ರಿಯೇಟ್ ಆಗ್ಬೋದು ಅಲ್ಲಿ?
ಬಂದಿರೋ ಹುಡುಗ ಜನಿವಾರದಲ್ಲಿ ಹೋಗಿ ನೇಣಾಕಂತಾನ?
ಅಥವಾ ಅಷ್ಟು ಹುಡುಗರು ಇರ್ತಾರೆ, ಅಲ್ಲ ಒಬ್ನೇ ಹೋಗಿ ಇಡೀ ರೂಮ್ನಾಗ
ಅದೇ ಹೇಳಿದ್ದು, ಎಂತ ಉಡಾಫೆ ಉತ್ತರ ನೋಡಿ ಅಂತ.
ಅಲ್ಲ, ಎಂತ ಪರಿಜ್ಞಾನ ಇಲ್ಲ ಅವನಿಗೆ, ಒಂಚೂರು ಜ್ಞಾನನೇ ಇಲ್ಲ ಅವನಿಗೆ.
ಒಬ್ನೇ ಕುಂಡ್ರಸ್ ಎಕ್ಸಾಮ್ ಬರ್ಸೋಂಗಿಲ್ಲ, ಎಷ್ಟೊಂದ್ ಜನ ಕುಂತಿರ್ತಾರೆ, ಅದು ಇನ್ವಿಜಿಲೇಟರ್ ಇರ್ತಾರೆ, ಅಂಥದ್ರೊಳಗೆ ಅವ್ನು ನೇಣು ಹಾಕೊಂಡ್ ಬರೀತಾನೆ ಅನ್ನೋ ಒಂದು
ಮೇಡಮ್ ಈಗ
ಅದನ್ನೇ ಹೇಳಿದ, ಅವಿವೇಕಿನ
ನೋಡಿ, ಈಗ ಇಲ್ಲಿ
ಕಾನ್ಸೆಪ್ಟ್ ಹಂಗೆ ಊಹೆ.
ಹಾಗಾದ್ರೆ ಆತ ಅಷ್ಟೆ.
ವಿದ್ಯಾರ್ಥಿಗಳಿಲ್ಲಿದ್ದಾರೆ, ನೀವು ಲೈವ್ ಮಾಡ್ತಿರ್ತೀರಿ. ಸರಿಯಾದ ಸಮಯಕ್ಕಿಂತ 10 ನಿಮಿಷ ಮೊದಲು ಕೂತ್ರೆ ಮಾತ್ರ ನಮ್ಮ ಬುದ್ಧಿಶಕ್ತಿ ಚೆನ್ನಾಗಿ ತಲೆಗೋಡುತ್ತೆ. ನಾವೇನಾದರೂ ಎಕ್ಸಾಮ್ ಬರೆಯೋ ಟೈಮಲ್ಲಿ ಏನಾದರೂ 10 ನಿಮಿಷ ನಮಗೆ ಕಿರಿಕಿರಿ ಮಾಡಿಬಿಟ್ರೆ ಅರ್ಧ ಗಂಟೆ ಅವನು ಮೈಂಡ್ ಹಾಳಾಗ್ಬಿಡುತ್ತೆ.
ಇದನ್ನೇ ನಾನು ಪ್ರಶ್ನೆ ಮಾಡೋಣ ಹೋಗಂತಿದ್ದೆ. ಡಿಸ್ಟರ್ಬೆನ್ಸ್ ಆಗ್ಬಿಟ್ರೆ ಹೋಮ್ ವರ್ಕ್ ಎಲ್ಲ ವೇಸ್ಟು. ನಾನು ಇದನ್ನೇ ಕೇಳಬೇಕು ಅಂತಿದ್ದೆ.
ಆಮೇಲೆ
ಯಾವುದಾದ್ರೂ ಒಂದು ಎಕ್ಸಾಮ್ ಬರೆಯಕ್ಕೆ ಹೋಗೋಕ್ಕಿಂತ ಅರುಣ್ ಸರ್, ಈಗ ನಿಮಗೆ ಬಹಳ ಅದ್ಭುತವಾಗಿ ಗಮನಕ್ಕೆ ಬಂದಿರುತ್ತೆ.
ಹ್ಞೂ ಹ್ಞೂ
ಎಸ್, ಇದ್ರ ಬಗ್ಗೆ ಮಾತಾಡ್ತೀನಿ. ಗುರುದೇವ್ ಬಳಗುಂದಿಯವರು ಅಗೇನ್ ಲೈವ್ಗೆ ಜಾಯ್ನ್ ಆಗಿದ್ದಾರೆ. ನಾನು ಏನಾದರೂ ಒಂದು ಎಕ್ಸಾಮಿಗೆ ಪ್ರಿಪೇರ್ ಆಗ್ತೀನಿ ಅಂದರೆ ಒಂದು 10 ನಿಮಿಷ ಹೋಗಿ ನಾನು ಗ್ಲಾನ್ಸ್ ಮಾಡ್ತೀನಿ, ಏನು ಓದಿದ್ದೀನಿ, ಆಮೇಲೆ ಆರಾಮಾಗಿ ತಾಳ್ಮೆಯಿಂದ ಕುತ್ಕೊಂಡು ಬರೆದ್ರೆ ನನಗೆ ಎಲ್ಲನೂ ಏನೇನು ಓದಿದ್ದೀನಿ ಅಂತ ಬರುತ್ತೆ.
ಹೌದು,
ಈ ಥರ ಕಿರ್ಕಿರಿ ಮಾಡಿ ವಿದ್ಯಾರ್ಥಿನ ಒಳಗೆ ಕಳಿಸಿದ್ರೆ ಆತ ಏನು ಬರೀತಾನೆ?
ರಿಕವರ್ ಆಗುತ್ತೆ.
ಓದಿದ್ದು ಏನು ಪ್ರಯೋಜನ, ಬರ್ದು ಏನು ಪ್ರಯೋಜನ, ಏನು ಅನ್ಸುತ್ತೆ?
ಹೌದು ಮ್ಯಾಮ್, ಈಗ ನಾವೇ ಎಕ್ಸಾಮ್ ಬರೆಯಕ್ಕೆ ಹೋದ್ರೆ ನಾವು 10 ನಿಮಿಷ ಮುಂಚೆಗೆ ತಯಾರಾಗಿ ಹೋಗಿ ಕುತ್ಕೊಂಡು ಒಂದ್ ವೇಳೆ ಆನ್ಸರ್ ಶೀಟ್ ಕೊಟ್ಟದ್ರಾಗೆಲ್ಲ ನಮ್ಮ ರೋಲ್ ನಂಬರನ್ನು ಬರ್ಕೊಟ್ಟು ಕುತ್ಕೊಂತೀವಿ, ಗ್ಲಾನ್ಸ್ ಮಾಡ್ಕೊಂತೀವಿ, ಏನೇನು ಓದಿದ್ವಿ, ಏನೇನು ಕ್ವಶನ್ ಬರ್ಬೋದು, ಹೆಂಗ್ ಬರೀಬೇಕು ಅನ್ನೋದನ್ನ ಒಂದು ಅನಲೈಸ್ ಮಾಡ್ತಿರ್ತೀವಿ.
ಮುಂಚೆ ಹೋಗ್ತೀವಿ. ಹ್ಮ್ ಹ್ಮ್
ಅಂತಾರೆ ಇವ್ರು ಹೊರಗಡೆನೇ ಇಷ್ಟೊತ್ತು ಕಾಯಿಸಿ ಒಂದಿಷ್ಟು ಗೊಂದಲಗಳನ್ನ ಮೂಡಿಸಿ ಅವ್ರಿಗೊಂದು ಭಯವನ್ನ ಹುಟ್ಟಿಸಿ ಒಳಗಡೆ ಕಳ್ಸಿದ್ರೆ ಅವ್ನು ಓದಿರೋದು ಸಹ ಅಲ್ಲಿ ಮರ್ತೋಗ್ಬಿಡ್ತದೆ.
ನಿಜ ನಿಜ ನಿಜ.
ಇದು ಹಿಂಗೇನು.
ಇಲ್ಲ, ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು ಆ ವ್ಯಕ್ತಿಗೆ. ಯಾರು ಆ ವಿದ್ಯಾರ್ಥಿನ
ಹೌದು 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 ಹೌದು.
ಇದ್ರ ಬಗ್ಗೆ ಮಾತಾಡ್ತೀನಿ.
ಎಕ್ಸಾಮ್ ಬರೀದಂಗೆ ಮಾಡಿದಾನೆ.
ಎಸ್, ಗುರುದೇವ್ ಬಳಗುಂದಿ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಜನಿವಾರದಲ್ಲಿ ಅಂತ ಕಾಪಿ ಚೀಟಿ ಅಂತ ಏನು ಹೊಡಿಬೋದಿತ್ತು, ಕಾಪಿ ಚೀಟಿ ಏನು ಹಿಡ್ಕೊಂಡು ಹೋಗ್ಬೋದಿತ್ತು, ಅದು ಅಷ್ಟೊಂದು ದೊಡ್ಡ ಪ್ರಮಾದ ಆಗೋಗ್ಬಿಡ್ತಾ? ಹಾಗಾದ್ರೆ ಯಾಕೆ ಆ ಹುಡುಗನಿಗೆ ಮಾನಸಿಕವಾಗಿ ಅಷ್ಟೊಂದು ಹಿಂಸೆ ಕೊಡ್ಬೇಕಿತ್ತು ಅಂತ ಪ್ರಶ್ನೆ, ನಿಮ್ಮ ಅಭಿಪ್ರಾಯ?
ಇಲ್ಲ, ವಿದ್ಯಾರ್ಥಿಗೆ ಅಂತ ತಡೆದ್ರಲ್ಲ, ಅವರಲ್ಲಿ ತುಂಬಾ ವಿವೇಕನೇ ಇಲ್ಲ ಅಂತ. ಅವರಿಗೆ ವಿವೇಕ ಇಲ್ಲ ಸಂಬಂಧ ಇದು ಮಾಡಿದ್ದಾರೆ. ನಿಜವಾಗ್ಲೂ ವಿವೇಕ ಇದ್ದಿದ್ರೆ ಅದಾಗ್ತಾ ಇಲ್ಲ. ಆಕಸ್ಮಿಕ ಆ ಒಂದು ಧಾರ್ಮಿಕ ಮನೋಭಾವದ ಬಗ್ಗೆ ಧಕ್ಕೆ ಕೊಡೋದೇ ಒಂದು ಉದ್ದೇಶ ಆಗಿರಬಹುದು ಅನ್ಸ್ತಾ ಇದೆ ನನಗೆ.
ಹೌದು ಹೌದು.
ಆ ಉದ್ದೇಶಕ್ಕಾಗಿ
ಇಲ್ಲ, ಕ್ರಿಶ್ಚಿಯನ್ ಕಮ್ಯುನಿಟಿ
ಇದ್ದಾರೆ ಮತ್ತು ಒಳ್ಳೆ ಸಂಸ್ಕಾರವನ್ನ ಬ್ರಾಹ್ಮಣರು ಒಳ್ಳೆಯ ಸಂಸ್ಕಾರ ಹೊಂದಿದ್ದಾರೆ. ಯಾವುದೇ ರೀತಿಯಿಂದ ಕೂಡ ಅವ್ರು ತಿರುಗಿ ಬೀಳೋದಿಲ್ಲ. ಹಾಗಾಗಿ ಅವ್ರಿಗೆ ಏನ್ ಮಾಡಿದ್ರು ನಡೆದು ಹೋಗುತ್ತೆ ಅನ್ನುವಂತ ಅವಿವೇಕದಿಂದ ಏನು ಮಾಡಿದನ ಅಂತ ನಿಜವಾಗ್ಲೂ ತುಂಬಾ ಖಂಡಿಸಬೇಕಾದಂತ ವಿಷಯ ಮೇಡಮ್.
ಹ್ಮ್ ಹ್ಮ್
ಹಾಗಾಗಿ ಅಂತಲ್ಲ ರಾಜ್ಯ ಸರ್ಕಾರದಲ್ಲಿ ಏನು ವಿನಂತಿ ಏನ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಅಂತಲ್ಲ ಇಂಥ ಒಂದು ಘಟನೆ
ಟೆಕ್ನಿಕಲ್ ಇಶ್ಯೂ ಅವ್ರದ್ದು.
ವಿದ್ಯಾರ್ಥಿ ಏನ್ ಹೇಳ್ತಾರಲ್ಲ ಅವನಿಗೆ ಈ ಸಮಸ್ಯೆ ಆಗಿದೆ, ಅವನಿಗೆ ಸೂಕ್ತವಾದ ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಮೇಡಮ್.
ಏನ್ ಪರಿಹಾರ ಅಂದ್ರೆ ಏನು ಸರ್ ಈಗ ಆತನಿಗೆ?
ಪರಿಹಾರ ಅಂದ್ರೆ ಅವ್ರಿಗೆ ಹೇಳ
ಎಕ್ಸಾಮ್ ಬರೆದಂಗೆ ಪಾಸ್ ಮಾಡಿಸ್ಲಿ.
ಏನಂತಾರಲ್ಲ ಇಂಜಿನಿಯರಿಂಗ್ ಸೀಟ್ ಬೇಕಾಗಿದೆ.
ಎಕ್ಸಾಮ್ ಬರೆದಂಗೆ ಪಾಸ್ ಮಾಡಿ.
ಉಳ್ದ ಈಗ ಆ ಥರ ಏನಾದರೂ ಆದ್ರೆ ಉಳಿದಂತಹ ವಿದ್ಯಾರ್ಥಿಗಳು ಅದನ್ನ ಅಡ್ಡದಾರಿಯಾಗಿ ಅಡ್ಡ ಮಾರ್ಗ ಅಂತ ಬಳಸ್ಬಿಡ್ತಾರೆ.
ಹಾಗಾಗಿ ಅದು ಅವನಿಗೆ ಸರ್ಕಾರಿ ಒಂದು ಇಂಜಿನಿಯರಿಂಗ್ ಸೀಟ್.
ಹಂಗಾಗಲ್ಲ. ಆಗ ಅವಕಾಶಗಳೇನಿರುತ್ತೆ?
ಅಲ್ಲ, ಇವು
ಅವ್ರ ವಾಯ್ಸ್ ಸರಿಯಾಗಿ ಕೇಳಿಸ್ತಿಲ್ಲ ಸರ್, ನಾನು ನಿಮ್ಮನ್ನ ಮತ್ತೆ ಮಾತನಾಡಿಸ್ತೀನಿ. ಈಗ ಆತನಿಗೆ ನ್ಯಾಯ ಸಿಗಬೇಕು. ನ್ಯಾಯ ಅಂದ್ರೇನು? ಈ ರೀತಿಯಾಗಿ ಆ ಹುಡುಗನ ಎಕ್ಸಾಮ್ ಬರಿದಲ್ಲೇ ಇರೋ ರೀತಿಯಲ್ಲಿ ಮಾಡಿದಾರಲ್ಲ, ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತ ನಾವು ನಮ್ಮ ಮೂಗಿನ ನೇರ ಕೋಪಕ್ಕೆ ಮಾತಾಡ್ಕೋಬಹುದು. ಬಟ್ ಆ ಹುಡುಗಂಗೆ ನ್ಯಾಯ ಸಿಗ್ದಂಗಾಗಲ್ಲ. ಒಂದು ರೀ ಎಕ್ಸಾಮ್ ಏನಾದರೂ ಮಾಡೋಕೆ ಅವಕಾಶ ಇರುತ್ತಾ? CET ಬಗ್ಗೆ ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ರೀ ಎಕ್ಸಾಮ್ ಕೊಡ್ಬೋದಾ ಇಂಥ ವಿಚಾರದಲ್ಲಿ? ಒಂದು ಪ್ರಶ್ನೆ. ಅಥವಾ ಮ್ಯಾನೇಜ್ಮೆಂಟ್ ಕೋಟಾ ಅಂತ ಇರುತ್ತೆ. ಆತನ 4 ವರ್ಷದ ಫೀಸ್ನ ನೀವು ಯಾವುದಾದ್ರೂ ಸ್ಪೆಷಲ್ ಕೋಟಾದಲ್ಲಿ ಬಳಸ್ತಿರೋ ಅಥವಾ ಯಾರೋ ಆ ಮುಟ್ಟಾಳ್ತನ ಒಂದು ಅವಿವೇಕಿ ಪ್ರದರ್ಶಿಸಿದಾನಲ್ಲ ಅಧಿಕಾರಿನೋ ಮತ್ತೊಬ್ಬನೋ ಮಗದೊಬ್ಬನೋ ಚೆಕಿಂಗ್ ಮಾಡುವಂಥವನು, ಆತನ ಆಸ್ತಿನ ಮುಟ್ಗೋಳು ಹಾಕಿ ಆತನಿಂದ ಹಣವನ್ನು ಬರಿಸ್ತಿರೋ ಅಥವಾ ಸಚಿವರು ನಾನೇ ಕೊಡ್ತೀನಿ ಅಂತ ಮುಂದೆ ಬರ್ತಿರೋ, ಏನೋ ಒಂದು ಮಾಡಬೇಕು. ಆತ ಇಂಜಿನಿಯರಿಂಗ್ ಬರಿಬೇಕು. ಒಂದು ರೀ ಎಕ್ಸಾಮ್ ಮಾಡಿ, ಇಲ್ಲಾಂದ್ರೆ ಸ್ಪೆಷಲ್ ಕೋಟಾದಲ್ಲಿ ಅಥವಾ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಆತನಿಗೆ ಎಜುಕೇಶನ್ ಅನ್ನ ಕೊಡಿಸ್ಬೇಕು. ಉಳಿದಿದ್ದೆಲ್ಲವೂ ಆತನಿಗೆ ತಕ್ಕ ಶಾಸ್ತಿ ಆಗ್ಬೇಕು, ಅವನಿಗೆ ಹಂಗಾಗ್ಬೇಕು ಹಿಂಗಾಗ್ಬೇಕು, ಈ ಕ್ಷಣಕ್ಕೆ ಸರಿ ಅಷ್ಟೇ. ಬಟ್ ಆ ವಿದ್ಯಾರ್ಥಿ ಭವಿಷ್ಯ ಏನಂತೀರಿ?
ಹೌದು ಮ್ಯಾಮ್, ಈಗ ಒಂದು ರೀ ಎಕ್ಸಾಮ್ ನಡೆಸೋಕೆ ಆಗುತ್ತೋ ಇಲ್ಲೋ ಅನ್ನೋದು ಒಂದು ಅದು ಯೋಚನೆ ಆಗಬೇಕು.
ಅವಕಾಶ ಇದೆಯಾ ಅಂತ ಯೋಚನೆ ಆಗ್ಬೇಕು, ಚರ್ಚೆ ಆಗ್ಬೇಕು.
ಅದಕ್ಕಿಂತ ಹೆಚ್ಚಿನ ನೋಡ್ಕೊಳ್ಳೋದಾದ್ರೆ ನಾವು ಒಂದು ವ್ಯಕ್ತಿಗೆ ಶಿಕ್ಷೆಯ ರೂಪದಲ್ಲಿ ಅವನ ಆಸ್ತಿಯನ್ನು ಮುಟ್ಕೋಲು ಹಾಕೊಂಡು ಆ ವಿದ್ಯಾರ್ಥಿಗೆ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಫೀಸನ್ನು ತುಂಬಿಸಿದ್ರೆ ಆಗ ಮುಂದಿನ ಒಂದು ಶಿಕ್ಷಕರು ಯಾರು ತಪ್ಪು ಮಾಡ್ತೇವೆ ಅಂತ ಹೋಗ್ತಾರಲ್ಲ ಅವ್ರಿಗೂ ಒಂದು ಬುದ್ಧಿ ಬಂದಂತ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಅದೇ ನಾನು ಹೇಳಿದ್ದು. ಹಾ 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 ಎಸ್ ಎಸ್, ನೀವೇನು ಹೇಳ್ತೀರಿ?
ಇದು ಮೇಡಮ್, ಶಿವಮೊಗ್ಗದಲ್ಲಿ ಇನ್ನೊಂದು ಘಟನೆ ನಡೆದಿದೆ. ಆ ಹೆಣ್ಣು ವಿದ್ಯಾರ್ಥಿನಿಯೊಬ್ಬಳು ಕೈಗೆ ಕಬ್ದಾರ ಹಾಕೊಂಡಿರ್ತಾಳಂತೆ, ಅದನ್ನು ಕೂಡ ಕಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಬಿಚ್ಚಿದ್ದಾರೆ.
ಆ ದೃಷ್ಟಿಯ ಇದೇನೋ ದೃಷ್ಟಿ ಆಗುತ್ತಂತೆ ಆ ಮಗು ಕಟ್ಕೊಂಡಿದೆ, ಆ ಕಾಲ್ಗೂ ಕೂಡ ವಿದ್ಯಾರ್ಥಿನಿ ಕಟ್ಕೊಂಡ್ರು, ಅದನ್ನು ಕೂಡ ಕಟ್ ಮಾಡಿದ್ದಾರೆ.
ಹಾ
ಅಲ್ಲಿರ್ತಕ್ಕಂಥ ಏನು ಬ್ರಾಹ್ಮಣ ಸಮುದಾಯದ ನಾಯಕರು ಇರ್ತಾರೋ ಅವರು ಅಲ್ಲಿ ಹೋಗಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಕೊಟ್ಟಿದ್ದಾರೆ, ಇದು ಆಗಿದೆ, ಅನ್ಯಾಯ ಆಗಿದೆ, ಇದಕ್ಕೆ ತಕ್ಕ ಏನಂತ ಕ್ರಮ ತಗೊಳ್ಬೇಕು ಆ ಅಧಿಕಾರಿಗಳ ಮೇಲೆ, ಆ ಸಿಬ್ಬಂದಿಗಳ ಮೇಲೆ ಅಂತ ಹೇಳಿದ್ದಾರೆ. ಅಲ್ಲಿ ಈಗ ನಾವು ಪ್ರಸನ್ನ ಕುಮಾರ್ ಅವರು ಏನು ಕಾರ್ಯನಿರ್ವಾಹಕ ನಿರ್ದೇಶಕರಿದ್ದಾರೋ KA ಬೋರ್ಡ್ದು, ಅವರು ಹೇಳ್ತಿದ್ದಾರೆ ಇದು ನಾವು ಎಲ್ಲ ಗೈಡೆನ್ಸ್ಗಳನ್ನ ಕೊಟ್ಟಿದ್ದೀವಿ, ಆದರೂ ಕೂಡ ಇಲ್ಲಿ ತಪ್ಪುಗಳು ನಡೀತಿದೆ ಅಂದರೆ ನಾವು ಆ ಯಾರು ಆ ತಪ್ಪನ್ನ ಮಾಡಿದಾರೋ ಆ ಅಧಿಕಾರಿ ವಿರುದ್ಧ ಅಥವಾ ಸಿಬ್ಬಂದಿಯ ವಿರುದ್ಧ ನಾವು ಕ್ರಮಗಳನ್ನು ತಗೊಳ್ತೀವಿ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಹೇಳಿದೀವಿ, ಆ ಏನು ಪರೀಕ್ಷಾ ಕೇಂದ್ರದಲ್ಲಿ ಈ ಥರ ಘಟನೆ ನಡೆದಿದೆಯೋ ಅದರದ ವರದಿಯನ್ನು ತರಿಸ್ಕೊಳ್ತೀವಿ. ವರದಿಯನ್ನು ತೆಗೆಸ್ಕೊಂಡು ನಾವು ಅದರ ಕುರಿತು ಅಧ್ಯಯನವನ್ನು ಮಾಡ್ತೀವಿ. ಅಧ್ಯಯನ ಮಾಡಿದ ನಂತರ ಕ್ರಮವನ್ನು ತೆಗೆದುಕೊಳ್ತೀವಿ. ಅಂದ್ರೆ ಇದು ಪ್ರೊಸೀಜರ್ ಆಗಿ ಇದೆ ಮೇಡಮ್. ಇದು ಪ್ರೊಸೀಜರ್ ಹೋಗ್ಬೇಕಂದ್ರೆ ಎಷ್ಟು ದಿನ ಹೋಗುತ್ತಂದ್ರೂ ಗೊತ್ತಿಲ್ಲ.
ಅಲ್ಲಲ್ಲ, ಎಲ್ಲ ಘಟನೆ ನಡೆದಾಗೂ ಇದೇ ವರದಿ
ಆದ್ರೆ ಒಂದ್ ಸೆಕೆಂಡ್ ಸರ್, ಆದ್ರೆ
ಹೇಳ್ತಾರೆ ಆ ಕ್ಷಣಕ್ಕೆ
ತರ್ಸ್ಕೊಂತೀವಿ, ನಾವು ಪರಿಶೀಲನೆ ಮಾಡ್ತೀವಿ, ಕೊನೆ
ಅದು ಅಧ್ಯಯನ ಮಾಡ್ತೀವಿ,
ಹಾರಿಕೆ ಉತ್ತರ.
ಕಸದ ಬುಟ್ಟಿಗೆ ಎತ್ತಾಕ್ಬಿಟ್ಟು ಬಿಸಾಕ್ಬಿಟ್ಟು ಸುಮ್ಮನೆ ಆಯ್ತೀವಿ ಅಷ್ಟೇ.
ಅಧ್ಯಯನ ಮಾಡಿ ನಾವು ಕ್ರಮ ತಗೊಳ್ತೀವಿ. ಅಂದ್ರೆ ಇವ್ರು ನೀವು ಪ್ರೊಸೀಜರ್ ಫಾಲೋ ಮಾಡ್ತೀರಿ, ಆದ್ರೆ ಆ ವಿದ್ಯಾರ್ಥಿಯ ಭವಿಷ್ಯದ ಬಗ್ಗೆ ಯಾರು
ಅಲ್ಲಿ ತನಕ ಅವನೇನ್ ಮಾಡ್ಬೇಕು?
ಇವಾಗ ಮೇನ್ ಕ್ವಶನ್ ಇರೋದೇ ಅದು
ಅಲ್ಲಿವರೆಗೂ ಅವನೇನ್ ಮಾಡ್ಬೇಕು? ಈಗ ಸುದ್ದಿ ರಾಜ್ಯದಲ್ಲಿ ಈಗ ಮಾತ್ರ ಸುದ್ದಿ ಇದೆ, ನಾಳೆ ನಾಡಿದ್ದು ಎಲ್ಲಿ ಯಾವ ಸುದ್ದಿ ಬರುತ್ತೋ ಗೊತ್ತಿಲ್ಲ.
ಅಷ್ಟೇ ಅಷ್ಟೇ. ಇವತ್ತೊಂದು ದಿವಸ ನಾಳೆಗೆ ಮುಗ.
ಆದ್ರೆ ಆ ನಂತರ ಆ ವಿದ್ಯಾರ್ಥಿಯ ಭವಿಷ್ಯ ಏನು, ಆ ವ್ಯಕ್ತಿಗೆ ಯಾರು ಭರವಸೆ ಕೊಡ್ತಾರೆ?
ಆಮೇಲೆ ವಿದ್ಯಾರ್ಥಿಗಳು ಅಂತ ವಿಚಾರ ಬಂದಾಗ ಸಮುದಾಯಗಳನ್ನು ತರಬಾರ್ದು, ಬಟ್ ಆದ್ರೂ ಹೇಳ್ತೀನಿ, ಒಂದೊಂದು ವರ್ಷನೂ ತುಂಬಾ ಇಂಪಾರ್ಟೆಂಟ್.
ನಾವು
ಗೌರ್ಮೆಂಟ್ ಜಾಬ್ ಅಂತ ಆದ್ರೆ ಇಷ್ಟು ವರ್ಷದೊಳಗೆ ಆತ ಅಟೆಂಪ್ಟ್ ಮಾಡಬೇಕು. ಕೆಲವೊಂದು ಸಮುದಾಯಗಳಿಗೆ ಹಂಗಿದೆ ಇದೆ, ಅದರಲ್ಲಿ ಬ್ರಾಹ್ಮಣ ಸಮುದಾಯ ಕೂಡ ಸೇರುತ್ತೆ.
ಇದೆ ಮೇಡಮ್.
ಇಷ್ಟು ವರ್ಷ ಆದ್ಮೇಲೆ ಆತನಿಗೆ ಅಟೆಂಪ್ಟ್ ಮಾಡಕ್ ಆಗಲ್ಲ, ಒಂದು ವರ್ಷ ವೇಸ್ಟ್ ಆದಂಗ ಅವನಿಗೀಗ.
ಹೌದು ಮೇಡಮ್.
ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ, ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ್ಮೇಲೆ ಸಮಾಜವಾದದ ಪಾಠ ಮಾಡುವ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಏನ್ ಸಮಾಜವಾದವನ್ನ ತೋರಿಸುತ್ತೆ? ಎಲ್ಲರೂ ಸಮಾನರು ಅಂತಿರಲ್ಲ, ಇದರಲ್ಲಿ ಯಾವ ರೀತಿಯ ಸಮಾನವಾದಂತಹ ನ್ಯಾಯವನ್ನ ಆ ವಿದ್ಯಾರ್ಥಿಗೆ ಒದಗಿಸ್ತೀರಾ? ಚರ್ಚೆ ಮಾಡೋಣ. ಬ್ರೇಕ್.